ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರ ಮತ್ತು ನಮ್ಮ ಚಾನಲ್ನ ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರ ಮತ್ತು ನಮ್ಮ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ ಹೆಚ್ಚು ಜನರಿಗೆ ಮಾಹಿತಿಯನ್ನು ಶೇರ್ ಮಾಡಿ. ಇವತ್ತಿನ ವಿಷಯ B A second semester economics ಪ್ರಶ್ನೆ ಪತ್ರಿಕೆ ಮಾದರಿ ಹೇಗಿರುತ್ತೆ ಅಂತ. ಅದರಲ್ಲಿ ವಿಶೇಷವಾಗಿ ಬಳ್ಳಾರಿ ವಿಶ್ವವಿದ್ಯಾಲಯ ಮತ್ತು ಕೊಪ್ಪಳ ವಿಶ್ವವಿದ್ಯಾಲಯದ ಪಠ್ಯಕ್ರಮ ಒಂದೇ ಇದೆ, ಏನು ಬದಲಾಗಿಲ್ಲ. ಹಾಗಾಗಿ ಆ ಪಠ್ಯಕ್ರಮಕ್ಕನುಗುಣವಾಗಿ ಪ್ರಶ್ನೆ ಪತ್ರಿಕೆ ಮಾದರಿ ಇರುತ್ತೆ. ಹೋದ ವರ್ಷ ಅಂದರೆ ಫಸ್ಟ್ ಸೆಮಿಸ್ಟರ್ ಕೊಪ್ಪಳ ವಿಶ್ವವಿದ್ಯಾಲಯ ಮೊದಲಿಗೆ ಪರೀಕ್ಷೆಯನ್ನು ಮಾಡಿತ್ತು, ನಂತರ ಬಳ್ಳಾರಿ ವಿಶ್ವವಿದ್ಯಾಲಯ ಮಾಡಿತ್ತು. ಇಲ್ಲ, ಬಳ್ಳಾರಿ ವಿಶ್ವವಿದ್ಯಾಲಯದವರು ಮೊದಲು ಮಾಡಿದ್ರು, ನಂತರ ಕೊಪ್ಪಳ ವಿಶ್ವವಿದ್ಯಾಲಯ ಮಾಡಿದರು. ಬಟ್ ಆ ಕ್ವಶನ್ ಪ್ರಶ್ನೆ ಪತ್ರಿಕೆ ಮಾದರಿ ನೋಡಿದಾಗ ಬಹುತೇಕ ಬಳ್ಳಾರಿ ವಿಶ್ವವಿದ್ಯಾಲಯ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳೇ ಕೊಪ್ಪಳ ವಿಶ್ವವಿದ್ಯಾಲಯದ ಪ್ರಶ್ನೆ ಪತ್ರಿಕೆಯಲ್ಲಿದ್ದವು. ಹಾಗೆ ಈ ಸರಿ ಅಂದರೆ ಈ ಎರಡನೇ ಸೆಮಿಸ್ಟರ್ ಕೊಪ್ಪಳ ವಿಶ್ವವಿದ್ಯಾಲಯದವರು ಮೊದಲು ಪರೀಕ್ಷೆಯನ್ನು ಮಾಡಿದ್ದಾರೆ, ಈಗ ನಂತರ ಬಳ್ಳಾರಿ ವಿಶ್ವವಿದ್ಯಾಲಯದವರು ಪರೀಕ್ಷೆ ಮಾಡ್ತಿದ್ದಾರೆ. ಸಾಮಾನ್ಯವಾಗಿ ಪಠ್ಯಕ್ರಮ ಒಂದೇ ಇರೋ ಕಾರಣಕ್ಕಾಗಿ ಬಹುತೇಕ ಕೊಪ್ಪಳ ವಿಶ್ವವಿದ್ಯಾಲಯದ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬಳ್ಳಾರಿ ವಿಶ್ವವಿದ್ಯಾಲಯ ನೆಕ್ಸ್ಟು ನಂತರ ಬರುವಂಥ ಅರ್ಥಶಾಸ್ತ್ರ ವಿಷಯದ ಪ್ರಶ್ನೆ ಪತ್ರಿಕೆಯಲ್ಲಿ ಬಹುತೇಕ ಶೇಕಡ ಎಂಬತ್ತರಷ್ಟು ಪ್ರಶ್ನೆಗಳು ಇವೇ ಇರ್ತವೆ ಅಂತ ಅನಿಸುತ್ತೆ. ಅದಕ್ಕೆ ನೀವು ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಈ ಪ್ರಶ್ನೆ ಪತ್ರಿಕೆ ಮಾದರಿಯನ್ನು ಪ್ರಾಕ್ಟೀಸ್ ಮಾಡಿದರೆ ಅಥವಾ ಇದನ್ನು ನೀವು ಒಂದು ಸರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದರೆ ನಿಮ್ಮ ಓದಿಗೆ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ ಮತ್ತು ಪರೀಕ್ಷೆ ಕೂಡ ಪೂರ್ವ ತಯಾರಿ ಚೆನ್ನಾಗಿರುತ್ತೆ. ಇದು ತೈ ಈ ಪರೀಕ್ಷೆ ಮಾದರಿಯನ್ನು ಪ್ರಶ್ನೆ ಪತ್ರಿಕೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋದ್ರಿಂದ ಪರೀಕ್ಷೆಯಲ್ಲಿ ಅಂತಿಮ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟೋ ವಿದ್ಯಾರ್ಥಿಗಳಿಗೆ ಎಸ್ ಸಿ ಪಿ ಸಿಲೆಬಸ್ನಲ್ಲಿರುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ತುಂಬ ಗೊಂದಲ ಇದೆ. ಯಾಕಂತಂದರೆ ಇದು ಮೊದಲ ಬಾರಿಗೆ, ಯಾಕಂದರೆ ಈ ಹಿಂದೆ ಎನ್ ಇ ಪಿ ಇತ್ತು, ಎಸ್ ಸಿ ಪಿ ಹೇಗೆ ಪ್ರಶ್ನೆ ಕೇಳ್ತಾರೆ ಅನ್ನೋ ಒಂದು ಸ್ವಲ್ಪ ಗೊಂದಲ ಇರುತ್ತೆ. ಯಾಕಂದರೆ ಈವರೆಗೆ ಎಲ್ಲೂ ಕೂಡ ಎಸ್ ಸಿ ಪಿ ಇರಲಿಲ್ಲ, ಅಂದರೆ ತುಂಬ ದಿನಗಳಂದರೆ ನಾಲ್ಕು ವರ್ಷದ ಹಿಂದಿತ್ತು. ಮತ್ತು ಈಗ ಎನ್ ಇ ಪಿ ಇತ್ತು, ಎನ್ ಇ ಪಿ ನಂತರ ಮತ್ತೆ ಎಸ್ ಸಿ ಪಿ ಸಿಲೆಬಸ್ ಮಾಡಿದೆ. ಎಸ್ ಸಿ ಪಿ ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅನ್ನೋ ಒಂದು ಗೊಂದಲ ವಿದ್ಯಾರ್ಥಿಗಳಿರುತ್ತೆ. ಹಾಗಾಗಿ ಆಗಲೇ ಕೊಪ್ಪಳ ವಿಶ್ವವಿದ್ಯಾಲಯ ಪರೀಕ್ಷೆಯನ್ನು ಮಾಡಿದೆ. ಅದೇ ಪ್ರಶ್ನೆ ಪತ್ರಿಕೆ ಮಾದರಿ ಅಂದರೆ ಅದೇ ಸಿಲೆಬಸ್ ಇರೋ ಕಾರಣಕ್ಕೆ ಅದೇ ಮಾರಿ ಮಾದರಿಯ ಸೆಕೆಂಡ್ ಬಹುತೇಕ ಎಂಬತ್ತು ಪರ್ಸೆಂಟ್ ಪ್ರಶ್ನೆಗಳು ರಿಪಿಟೇಷನ್ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಆ ಕಾರಣಕ್ಕಾಗಿ ಈ ಪ್ರಶ್ನೆ ಪತ್ರಿಕೆಯನ್ನು ವಿದ್ಯಾರ್ಥಿಗಳ ಓದಿನ ಅನುಕೂಲಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಪ್ರಸಾರ ಮಾಡ್ತಾಯಿದ್ವಿ. ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಮತ್ತು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳೆಂದರೆ ಬಳ್ಳಾರಿ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬರುವಂಥ ಎಲ್ಲ ಸರ್ಕಾರಿ ಪ್ರಥಮ ಸರ್ಕಾರಿ ಮತ್ತು ಅನುದಾನಿತ ಖಾಸಗಿ ಪದವಿ ಕಾಲೇಜುಗಳಿಗೆ ಇದು ಒಂದು ಅನುಕೂಲಕರ ಆಗುತ್ತೆ. ವಿದ್ಯಾರ್ಥಿಗಳ ಪ್ರಶ್ನೆ ಪತ್ರಿಕೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಗ್ರೂಪ್ಗಳಿಗೆ ಶೇರ್ ಮಾಡಿ ಕಳಿಸಿ ಎಲ್ಲರೂ ಓದ್ಕೊಂಡು ಒಳ್ಳೆ ಅಂಕಗಳನ್ನು ಪಡೀರಿ. ಈ ಥರ ನಾವು ವಿದ್ಯಾರ್ಥಿಗಳ ಮಾಹಿತಿ ಪ್ರಸಾರ ಮಾಡ್ತೀವಿ. ಇಂಥ ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಸಿಗೋಣ. ನಮಸ್ಕಾರ.